ಈ ದಿನದ ಅಂಗವಾಗಿ ಕಾನೂನು ಅರಿವು ನೆರವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ನಮ್ಮ ನ್ಯಾಯಾಂಗ ಇಲಾಖೆಯವರು ಹಾಗೂ ನಮ್ಮ ನಿವೃತ್ತ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಇದರ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂಥ ಗೌರವಾನ್ವಿತ ಶ್ರೀಮತಿ ರೋಹಿಣಿ ಮೇಡಮ್ರವರೇ, ಅಪರ ಸಿವಿಲ್ ನ್ಯಾಯಾಧೀಶರು ಮತ್ತು JMFC Mulbagal ಮತ್ತು ವಕೀಲರ ಸಂಘದ ಅಧ್ಯಕ್ಷರಾದಂಥ ಸತೀಶ್ ಕುಮಾರ್ ಅವರೇ, ಪ್ರಧಾನ ಕಾರ್ಯದರ್ಶಿಗಳು ಆಗಂಥ ವಕೀಲರ ಸಂಘದ ಎಚ್ ನಾಗೇಶ್ರವರೇ ಹಾಗೂ ಉಪಾಧ್ಯಕ್ಷರಾದಂಥ ಸಿ.ಬಿ. ಶ್ರೀನಿವಾಸ್, ವಕೀಲರ ಸಂಘ ಮುಳಬಾಗಿಲವರೇ, ಸಂಪನ್ಮೂಲ ವ್ಯಕ್ತಿಗಳಾದಂಥ ಎನ್ ಶೇಖರ್, ಹಿರಿಯ ವಕೀಲರು ಮುಳಬಾಗಲು ಮತ್ತು ನಮ್ಮ ನಿವೃತ್ತಿ ನೌಕರ ಸಂಘದ ಕಾರ್ಯದರ್ಶಿಗಳಾದಂಥ ಮುನ್ರತ್ನಯ್ಯನವರೇ, ಖಜಾಂಚಿಗಳಾದಂಥ ಹಾಗೂ ರಾಷ್ಟ್ರ ಪ್ರಶಸ್ತಿ ವಿಜೇತರಾದಂಥ ಎಸ್ ಜಯರಾಮ್ರವರೇ ಹಾಗೂ ಎಲ್ಲ ಪದಾಧಿಕಾರಿ ಬಂಧುಗಳೇ, ಎಲ್ಲ ನಿವೃತ್ತ ನೌಕರ ಸಂಘದ ಸದಸ್ಯರುಗಳೇ, ಇವತ್ತಿನ ದಿನ ನಮ್ಮ ಒಂದು ಈ ಕಾರ್ಯಕ್ರಮದಲ್ಲಿ ಹಿರಿಯ ನಾಗರಿಕರನ್ನು ಕಡೆಗಣಿಸುವುದರ ಬಗ್ಗೆ ಏನು ಸೌಲಭ್ಯಗಳನ್ನು ಪಡ್ಕೋಬಹುದು ನ್ಯಾಯಾಂಗ ಇಲಾಖೆಯ ವತಿಯಿಂದ ಅನ್ನೋದನ್ನು ಬಹುಶಃ ಸುದೀರ್ಘವಾಗಿ ತಿಳಿಸಿದ್ದಾರೆ ಅಂತೇಳ್ಬಿಟ್ಟು ನಾನಾದರೂ ಭಾವಿಸ್ತೇನೆ. ಇದು ಈ ಕಾರಣಗಳ ಯಾನಕ್ಕಪ್ಪ ಆಗ್ತಾ ಇದೆ ಅಂತಂದರೆ, ನಮ್ಮ ಸಮಾಜದಲ್ಲಿ ಸಂಸ್ಕಾರ ಅನ್ನೋದು, ಮಾನವೀಯ ಮೌಲ್ಯಗಳನ್ನೋದು ಕುಸಿದು ಕುಸಿದು ಹೋಗ್ತಾ ಇದೆ. ಯುವ ಪೀಳಿಗೆ ಈಗ ನಮ್ಮ ಜನ್ರೇಷನ್ ಇದೆ, 1950 ಇಂದ ಆಚೆ ಹುಟ್ಟಿದ ಜನ್ರೇಷನ್ ಏನಿದೆ, ಅದಕ್ಕೂ ಈಗಿನ ಒಂದು ಜನ್ರೇಷನ್ ಏನಿದೆ ಯುವ ಪೀಳಿಗೆಗೂ ಹೊಂದಾಣಿಕೆನೇ ಆಗೋದಿಲ್ಲ. ಇಂತಹ ಒಂದು ಪರಿಸ್ಥಿತಿ ಆಗೋದಕ್ಕೆ ಕಾರಣಗಳಿದೆ, ಹಲವಾರು ಕಾರಣಗಳು. ನಮ್ಮ ಏಜ್ ಗ್ರೂಪ್ನವರು ಕೆಲವರು ಇದ್ದಾರೆ ಇಲ್ಲಿ. ಆಗಿನ ಕಾಲದಲ್ಲಿ ನೀತಿ ಪಾಠ ಅನ್ನೋದೇ ಒಂದು ಇರ್ತಾ ಇತ್ತು ನಮಗೆ, ಮಾರಲ್ ಎಜುಕೇಷನ್ ಅಂತ. ಈಗ ಮಾನವೀಯ ಮೌಲ್ಯಗಳೇ ಇಲ್ಲ. ಆ ನೀತಿ ಪಾಠದ ಮುಖಾಂತರ ನಮ್ಮ ಮಾಸ್ಟರ್ಗಳು ಭರತನ ಭಾತೃಪ್ರೇಮ, ಭಕ್ತ ಧ್ರುವ, ಭಕ್ತ ಪ್ರಹ್ಲಾದ, ಭಕ್ತ ಮಾರ್ಕಂಡೇಯ, ಇವೆಲ್ಲನೂ, ಶ್ರವಣಕುಮಾರ, ಇವೆಲ್ಲನೂ ಕೂಡ ಆಗಿನ ಕಾಲದಲ್ಲಿ ನಮ್ಮ ಮೇಲೆ ಪರಿಣಾಮ ಬೀರ್ಬಿಡ್ತಾ ಇತ್ತು. ಮಹಾತ್ಮ ಗಾಂಧೀಜಿಯವರಿಗೆ ಒಂದು ಸಣ್ಣ ಸಿಂಪಲ್ ಇದು, ಜೀವನವನ್ನೇ ಪರಿವರ್ತನೆ ಮಾಡಿದಂಥ ಸತ್ಯ ಹರಿಶ್ಚಂದ್ರನ ಒಂದು ನಾಟಕ ನೋಡಿದ್ರಂತೆ ಅವರು ಹುಡುಗನಾಗಿದ್ದಾಗ. ಸತ್ಯ ಹರಿಶ್ಚಂದ್ರನ ಏನು ಸತ್ಯಕ್ಕೋಸ್ಕರ ಏನು ಸಾಲ ಮಾಡಿಲ್ಲ, ಸೋಲ ಮಾಡಿಲ್ಲ, ಎಲ್ಲವನ್ನು ಕಳೆದುಕೊಂಡು ಎಲ್ಲ ಇದು ಮಾಡಿ ಕಂಪ್ಲೀಟು ಮಗ ಹೆಂಡತಿ ಎಲ್ಲನೂ ಕಳ್ಕೊಂಡು ಏನು ಇಲ್ಲದೆ ಆಗಿರ್ತಕ್ಕಂಥ ಒಂದು ಪರಿಣಾಮ ಏನಾಯಿತು? ಕೊನೆಯಲ್ಲೇನೋ ಆತನು ಸತ್ಯ ಹರಿಶ್ಚಂದ್ರ ಅಂತ ಹೆಸರು ಬಂತು. ಆದರೆ ಅಷ್ಟು ಕಷ್ಟಗಳನ್ನು ಅನುಭವಿಸ್ದ. ಆಗ ಮಹಾತ್ಮ ಗಾಂಧೀಜಿ ಎಷ್ಟೇ ಕಷ್ಟ ಬಂದರೂ ಸತ್ಯವನ್ನು ನುಡಿಯಬೇಕು ಅನ್ನೋದನ್ನು ಕಲ್ತರಂತೆ ಅವರು. ಸತ್ಯಾಗ್ರಹ, ಅಹಿಂಸೆ, ನಾನ್ ವೈಲೆನ್ಸ್ ಅಂಡ್ ಸತ್ಯಾಗ್ರಹದ ಮುಖಾಂತರ ಈ ಪ್ರಪಂಚವನ್ನು ತಿಳಿಸ್ಕೊಟ್ಟು ನಮ್ಮ ಸ್ವತಂತ್ರವನ್ನು ಪಡೆದಂತಹ ಮಹನೀಯ ಮಹಾತ್ಮ ಗಾಂಧೀಜಿ ಅವರ ನೇತೃತ್ವದಲ್ಲಿ. ಆಮೇಲೆ ಇಲ್ಲಿ ವಕೀಲರು, ನಮ್ಮ ಜಡ್ಜ್ ಸಾಹೇಬರು ಎಲ್ಲರೂ ಇದ್ದಾರೆ. Constitution, according to the Constitution of India, three pillars of the state ಅಂತ ಈಗಾಗಲೇ ನಮ್ಮ ಮಿತ್ರರು ತಿಳಿಸ್ಕೊಟ್ರು. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ಶಾಸಕಾಂಗ, ಕಾರ್ಯಾಂಗ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ, two faces of the same coin, but judiciary is the separate one. It will going to question each and everything from bottom to top. President of India also, it is right to question according to that law has been introduced in our constitution. ಇದು ನ್ಯಾಯಾಂಗ ಅನ್ನೋದು ಸಪ್ರೇಟ್ ಆಗಿದೆ. ಯಾರೊಬ್ಬರನ್ನು ಈಗ ನಡೀತಾ ಇದೆಯಲ್ಲ, ಈಗ ನಮ್ಮ ಏನು ಮಿನಿಸ್ಟ್ರುಗಳಿದ್ದಾರೆ, ಇನ್ನೊಬ್ರು ಇದ್ದಾರೆ, ಮತ್ತೊಬ್ರು ಇದ್ದಾರೆ, ಎಲ್ಲ ಒಳಗಡೆ ಹೋಗ್ತಾ ಇರ್ತಕ್ಕಂಥದ್ದು. ಅದನ್ನು ಕ್ವಶನ್ ಮಾಡ್ತಕ್ಕಂಥದ್ದು ಜುಡಿಷಿಯರಿಗೆ ಮಾತ್ರ ಇದೆ. ಶಾಸಕಾಂಗ, ಕಾರ್ಯಾಂಗ ಆದರೂ ಕೂಡ ಶಾಸಕಾಂಗದಿಂದ ಕಾರ್ಯಾಂಗ, ಕಾರ್ಯಾಂಗ ಮಂತ್ರಿಗಳು ಮತ್ತು ನಮ್ಮ ಆಡಳಿತ ವ್ಯವಸ್ಥೆ ಅದೆಲ್ಲ ಇದನ್ನೆಲ್ಲನೂ ಸಪ್ರೇಟಾಗಿ ಕ್ವಶನ್ ಮಾಡ್ತಕ್ಕಂಥದ್ದನ್ನು ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿದೆ. ಅದಕ್ಕೋಸ್ಕರ ಮಾಡರ್ನ್ ಕಾನ್ಸ್ಟಿಟ್ಯೂಷನ್ ಆಫ್ the ವರ್ಲ್ಡಲ್ಲಿ ನಮ್ಮದು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಕೂಡ ಒಂದು, seven modern constitution of India according to Doctor B.R. Ambedkar, which he was written in the constitution. ಹೀಗಾಗಿ ನಮ್ಮ ಒಂದು ಹಿರಿಯ ನಾಗರಿಕರ ಸೌಲಭ್ಯಗಳನ್ನು ಕುರಿತು ನಮ್ಮ ಎಲ್ಲ ಮಿತ್ರರು ಹಾಗೂ ಜಡ್ಜ್ ಸಾಹೇಬರು ಎಲ್ಲರೂ ತಿಳಿಸ್ಕೊಟ್ಟಿದ್ದಾರೆ. ಬಹುಶಃ ನಮ್ಮ ಸತೀಶ್ ಅವರು ಪಕ್ಕದ ಮನೆಯಲ್ಲಿ ಇದಂಥ ಇದೆಲ್ಲ ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ. ಯಾಕೆಂದರೆ ಆಸ್ತಿಯನ್ನು ಪರಭಾರೆ ಮಾಡಿ ಅವ್ರಿಗೆ ಏನು ಬೇಕೋ ಎಲ್ಲ ಮಾಡಿಕೊಟ್ಟಾದ್ಮೇಲೆ ಇವ್ರನ್ನ ಕಡೆಗಣಿಸೋದು ಇವೆಲ್ಲ ಇದೆ. ಆದರೆ ಅದನ್ನು ಮತ್ತೆ ಪಡೀತಕ್ಕಂಥ ಒಂದನ್ನು ತಿಳಿಸ್ಕೊಟ್ರು ನಮ್ಮ ಇವರು ಶೇಖರ್ ಅವರು ಅಂತ ಕಾಣುತ್ತೆ.
ಬಹುಶಃ ಅದನ್ನು, ಆ ವರ್ಡನ್ನು ನಾವು ಬರ್ಸ್ಬೇಕು. ನಾನು ಅದನ್ನು ತಿಳ್ಕೊಂಡೆ ಈಗ. ಅದೇನಾಯಿತು, ನಾವು ಆಸ್ತಿನ ಪರಭಾರೆ ಮಾಡಿದ್ರೆ ಮಕ್ಕಳಿಗೆ, ಅವರು ನಮ್ಮನ್ನು ಕಡೆಗಣಿಸಿದ್ರೆ ಮಾತ್ರ ಅದನ್ನು ರದ್ದುಪಡಿಸ್ಬೇಕು ಅನ್ನೋ ಒಂದು ವರ್ಡನ್ನು, ಅದು ಬಹುಶಃ ರಿಜಿಸ್ಟರ್ ಆಗುತ್ತಾ? ಅದನ್ನು, ಆ ವರ್ಡನ್ನು ತಾವು ಬರ್ಸ್ಬೇಕು ಅಂತ. ಯಾಕೆಂದರೆ ನಾನು ಕಂಡಿದ್ದೀನಿ, ಹಿರಿಯ ನಾಗರಿಕರು ಬಹಳ ಶೋಷಣೆಗೊಳಗಾಗ್ತಕ್ಕಂಥವ್ರಾಗಿದ್ದಾರೆ. ಯಾಕೆಂದರೆ ಎಲ್ಲನೂ ಕಳ್ಕೊಂಡಾದ್ಮೇಲೆ ಅವರನ್ನು ಕಡೆಗಣಿಸಿ ಆಮೇಲೆ ಅನಾಥ ಆಶ್ರಮಗಳಿಗೆ, ವೃದ್ಧಾಶ್ರಮಗಳಿಗೆ ಇದೆಲ್ಲ ಆಗ್ತಕ್ಕಂಥ ಒಂದು ಪರಿಸ್ಥಿತಿ ಇದೆ ಇದು. ಆಮೇಲೆ ಈ ಮೌಲ್ಯ ಶಿಕ್ಷಣ ಯಾವುದೇ ವೇದಿಕೆಗಳಲ್ಲಿ ನಾವು ಸರ್ಕಾರದ ಬಗ್ಗೆ, ಸಂಘ ಸಮಾಜದ ಬಗ್ಗೆ, ಸಮೂಹದ ಬಗ್ಗೆ ಈ ಮೌಲ್ಯ ಶಿಕ್ಷಣ, ಮಾನವೀಯ ಮೌಲ್ಯಗಳನ್ನು, ಈ ಸಂಸ್ಕಾರಗಳನ್ನು, ಮನೆ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲು ಗುರುವು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು ಅಂತ. ಯಾವ ಮನೆಯಲ್ಲಿ, ಯಾಕೆಂದರೆ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ. ಯಾಕೆಂದರೆ ಭಾರತಾಂಬೆ ಅಂತ ನಾವು ಈ ಭೂಮಿ ಧರಣಿ ಅಂತೀವಿ, ಭೂಮಿದು ತಾಯಿ, ಭಾರತಾಂಬೆನೂ ತಾಯಿ. ಯಾವ ತಾಯಿ ಮಕ್ಕಳನ್ನು ಬೆಳೆಸಿ ಸಂಸ್ಕಾರನ ತಿಳಿಸ್ಕೊಟ್ರೆ ಮಾನವ ಮೌಲ್ಯಗಳನ್ನು ಅಲ್ಲಿ ಕಲಿಬಹುದು. ಒಂದು ಸಣ್ಣ ಎಕ್ಸಾಂಪಲ್ಲು, ಒಬ್ಬರು, ನಾನು ಶಾಲಾ ತನಿಖಾಧಿಕಾರಿಯಾಗಿ ರಿಟೈರ್ಡ್ ಆಗಿರೋದು ನಾನು ಕೂಡ. ಒಬ್ಬ ಇನ್ಸ್ಪೆಕ್ಟರ್ ಶಾಲೆಗೆ ಹೋದ್ರಂತೆ. ಯಾಕೆಂದರೆ ಈ ಸಂಸ್ಕಾರ ಮಾನವೀಯ ಮೌಲ್ಯ ಅನ್ನೋದಕ್ಕಿದೆ ಒಂದು. ಹೋಗಿ ಮಕ್ಕಳನ್ನು ಕ್ವಶನ್ ಮಾಡಿದ್ರಂತೆ, ಶಿವಧನಸ್ಸನ್ನು ಮುರಿದವರು ಯಾರು ಅಂತ. ಯಾರು ಮಕ್ಕಳು ಹೇಳಲಿಲ್ಲ. ಶಿಕ್ಷಕರನ್ನು ಕೇಳಿದ್ರಂತೆ, ಸರ್ ನನಗೆ ಗೊತ್ತಿಲ್ಲ ಸರ್, ಯಾರು ಮುರಿದಿರೋದು ನನಗೆ ಗೊತ್ತಿಲ್ಲ ಅಂದ್ರೆ. ಎಲ್ಲ ಯಾವ ಶಿಕ್ಷಕರು? ಆಮೇಲೆ ಇನ್ಸ್ಪೆಕ್ಟರ್ ಅವ್ರಿಗೂ ಗೊತ್ತಿಲ್ಲ, ಶಿವಧನಸ್ಸನ್ನು ಮುರಿದವರು ಯಾರು ಅಂತ ಅವ್ರು ಹೇಳಿದಾರೆ, ಅವ್ರಿಗೂ ಗೊತ್ತಿಲ್ಲ. ಶಿವಧನಸ್ಸನ್ನು ಮುರಿದವರು ಯಾರು ಅನ್ನೋದನ್ನು ನಾನು ಮೇಲಕ್ಕೆ ಬರೀತೀನಿ ಅಂತ ಹೇಳ್ಬಿಟ್ಟು ಅವರು ಮೇಲಕ್ಕೆ ಬರೆದಾಕಿದ್ರಂತೆ, ಶಿವಧನಸ್ಸನ್ನು ಮುರಿದವರು ಯಾರು ಅಂತ. ಒಬ್ಬ ಮಗು ಯಾರೋ ಇದ್ದವರು ಮನೆಗೆ ಹೋಗಿ, ಅಮ್ಮ ಶಿವಧನಸ್ಸನ್ನು ಯಾರಮ್ಮ ಮುರಿದವರು, ನಮ್ಮ ಸ್ಕೂಲ್ನಲ್ಲಿ ಈ ಥರ ಘಟನೆ ನಡೆಯಿತು, ಏನು ಇದು ಅಂತ ಹೇಳ್ಬಿಟ್ಟ. ಅಯ್ಯೋ, ಶಿವಧನಸ್ಸನ್ನು ಮುರಿದವರು ಯಾರಪ್ಪ? ಮಹಾನುಭಾವ ಶ್ರೀರಾಮಚಂದ್ರ ಶಿವಧನಸ್ಸನ್ನು ಮುರಿದು ಅದನ್ನು ಇದು ಸೀತಾ ಸ್ವಯಂವರದಲ್ಲಿ ಸೀತಾದೇವಿನ ಜನಕ ಮಹಾರಾಜನು ಇದು ಮಾಡಿದ. ಅದು ಯಾಕೆ ಅಂತಂದರೆ ಶಿವಧನಸ್ಸು ಅದು, ಯಾಕೆಂದರೆ ಒಂದು ಸಣ್ಣ ಇದು ಶಿವಧನಸ್ಸು ಅಪಾರ ಶಕ್ತಿ, ಭಾರ, ಇದು ಜಾಸ್ತಿ. ಈ ಸೀತಾದೇವಿ ಆಟ ಆಡ್ತಾ ಇದ್ರೆ ಬಾಲ್ ಹೋಗಿ ಅಲ್ಲಿ ಸೇರ್ಕೊಂಡ್ಬಿಡ್ತಂತೆ. ಆಯಮ್ಮನ ಪಕ್ಕಕ್ಕೆ ಎತ್ತಿಬಿಟ್ಟು ಆ ಬಾಲ್ ಎತ್ಕೊಂಡ್ಲಂತೆ ಆ ಮಗುವಾಗಿದ್ದಾಗ ಸೀತಾದೇವಿ.
ಅದನ್ನು ನೋಡಿಬಿಟ್ಟು ಆ ಜನಕ ಮಹಾರಾಜನು, ಓಹ್ ಏನಪ್ಪ ಶಿವಧನಸ್ಸನ್ನು ಎತ್ತಿಟ್ಬಿಟ್ಟಿಲ್ಲಲ್ಲ ಅಂತ. ಆ ಶಿವಧನಸ್ಸನ್ನು ಯಾರು ಹಿಡಿದು ಬಿಲ್ಲು ಬಾಣ ಪ್ರಯೋಗ ಮಾಡ್ತಾನೆ ಅವನಿಗೆ ಮದುವೆ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಜನಕ ಮಹಾರಾಜನು ನಿರ್ಣಯ ಮಾಡ್ಕೊಳ್ತಾನೆ. ಆದ ಸ್ವಯಂವರ, ಅದು ಸೀತಾ ಸ್ವಯಂವರದಲ್ಲಿ ಅದು ಬರೋದು. ಅದನ್ನು ಆ ಮುದುಕಮ್ಮನು ಮನೆಯಲ್ಲಿ ಆ ಮಗುಗೆ ಹೇಳ್ತಂತೆ. ಅಲ್ಲ, ಆಗಿನ ಒಂದು ಜನ್ರೇಷನ್ ಆಗಿತ್ತು, ಈಗಿನ ಒಂದು ಜನ್ರೇಷನ್ ಆಗಿದೆ. ಇನ್ಸ್ಪೆಕ್ಟ್ರಿಗೆ ಗೊತ್ತಿಲ್ಲ ಅಂತಂದರೆ ನೀವು ಯೋಚನೆ ಮಾಡಿ, ಅವನು ಮೇಲಕ್ಕೆ ಬರೋದಂತೆ. ಈ ರೀತಿಯಾದಂಥ ಒಂದು ಇದಿದೆ. ಅದಕ್ಕೋಸ್ಕರ ಮೌಲ್ಯಗಳನ್ನು, ನೀತಿ ಪಾಠಗಳನ್ನು ಹೇಳ್ಕೊಳ್ಳಿ ಸಮಾಜವನ್ನು ತಿದ್ದೋಕ್ಕಾಗೋದಿಲ್ಲ. ಈ ರೀತಿ ಶಿಕ್ಷಣದ ಮೂಲಕ ಮಾತ್ರ ಸಾಧ್ಯ ಆಗುತ್ತೆ ಅನ್ನೋದನ್ನು ನಾನು ಈ ಸಂದರ್ಭ ಹೇಳ್ತೀನಿ. ಬಹುಶಃ ತಮ್ಮೆಲ್ಲರಿಗೂ ಕೂಡ ಒಂದು ಈ ಕಾನೂನು ಅರಿವು ನೆರವು ಏನಾಗಿದೆ, ಜಾಗೃತಿಯನ್ನು ಮೂಡಿರಬಹುದು ಅಂತ ಆದರೂ ಭಾವಿಸ್ತೇನೆ. ಆದರೆ ಅಸಿಸ್ಟೆಂಟ್ ಕಮಿಷನರ್ ಕೋರ್ಟ್ನಲ್ಲಿ ದಾವೆಯನ್ನು ಹೂಡಬಹುದು ಏನಾದರೂ ತೊಂದರೆ ಆದರೆ ಅಂತ. ಅದು ನಮಗೆ ಏನು ಫೀಸಸ್ ಏನು ವಕೀಲರು ಸಹ ಇದು ಕೊಡೋಂಗಿಲ್ಲ, ಅದು ಲಿಖಿತ ಮೂಲಕ ಬರೆದ್ರೆ ಅದನ್ನು ಮಾಡ್ಕೋಬಹುದು ಅಂತ. ತಾವು ತಮ್ಮ ಒಂದು ಮೇಡಮ್ನವರಲ್ಲಿ ನನ್ನ ಮನವಿ, ತಮ್ಮ ಕೋರ್ಟ್ನಲ್ಲಿ ಸಹ ನಾವು ಹಿರಿಯ ನಾಗರಿಕರನ್ನ ಪ್ರಯಾರಿಟಿ ಪ್ರಕಾರ ನಮಗೆ ಸೌಲಭ್ಯಗಳನ್ನು ಬೇರೆ ಎಲ್ಲೆಲ್ಲೂ ಇವಾಗ ತಾವು ಹೇಳಿದ್ರಿ ಬ್ಯಾಂಕ್ಗಳಲ್ಲಿ ಇನ್ನೊಂದರಲ್ಲಿ ಮತ್ತು ಸರ್ಕಾರ ಹಿರಿಯ ನಾಗರಿಕರನ್ನ ಬಗ್ಗೆ ಸೌಲಭ್ಯಗಳು ಕೊಡ್ತಾ ಇದೆ, ಅಲ್ಲಿ ಸ್ವಲ್ಪ ಪ್ರಯಾರಿಟಿಯನ್ನು ಕೊಡಬೇಕು ಅಂತ. ನಂದು ಕೂಡ ಇದೆ, ತಮ್ಮಲ್ಲಿ ಒಂದು ದಾವೆ ಆಗಿದೆ. ಈಗೆಲ್ಲನೂ ಮೋಸ ವಂಚನೆ ಇವೆಲ್ಲ ಆಗ್ತಾ ಇರುತ್ತೆ. ಅದನ್ನೆಲ್ಲ ತಿದ್ದತಕ್ಕಂಥದ್ದು ಜುಡಿಷಿಯರಿಗೆ ಮಾತ್ರ, ನ್ಯಾಯಾಂಗಕ್ಕೆ ಮಾತ್ರ ಇದೆ ವಿನಃ ಬೇರೆ ಇನ್ಯಾವುದಕ್ಕೂ ಇಲ್ಲ. ಈ ಒಂದು ತಿಳಿಸ್ಕೊಟ್ಟಂಥ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದಿದ್ದೀರಿ. ತಮ್ಮೆಲ್ಲರಿಗೂ ವಂದಿಸ್ತಾ ನಮ್ಮ ಈ ವೇದಿಕೆ ಮೇಲೆ ಎಲ್ರಿಗೂ ಇರೋರು ವಂದಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.